ಚಿಕ್ಕಬಳ್ಳಾಪುರ ತಾಲೂಕಿನ ಪುರಡಗಡ್ಡೆ ಗ್ರಾಮದ ಯುವ ಮುಖಂಡರಾದ ಸುನಿಲ್ ಹಾಗೂ ರವಿಕುಮಾರ್ ಸಹೋದರರು ತಮ್ಮ ಆದಾಯದ ಒಂದು ಭಾಗವನ್ನ ಸಮಾಜ ಸೇವೆಗೆ ಮೀಸಲಿಡುತ್ತಾ ಉದಾತ್ತ ಮನೋಭಾವದಿಂದ ಗ್ರಾಮದ ಮೂವತ್ತಕ್ಕೂ ಹೆಚ್ಚು ಬಡ ರೈತ ಕುಟುಂಬಗಳಿಗೆ ಜೀವನೋಪಾಯದ ಉದ್ದೇಶದಿಂದ ಗೋಧಾನ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಆಗಮಿಸಿ ಯುವ ಮುಖಂಡರ ಈ ಮಾನವೀಯ ಹಾಗೂ ಸಮಾಜಮುಖಿ ಕಾರ್ಯವನ್ನ ಹೃದಯಪೂರ್ವಕವಾಗಿ ಶ್ಲಾಘಿಸಿದರು. ನಂತರ ಮಾತನಾಡಿದ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಮರಳುಕುಂಟೆ ಕೃಷ್ಣಮೂರ್ತಿ, ಚಿಕ್ಕ ವಯಸ್ಸಿನಲ್ಲೇ ಇಂತಹ ದೊಡ್ಡ ಹಾಗೂ ಅರ್ಥಪೂರ್ಣ ಸಮಾಜ ಸೇವೆ ಮಾಡಿರುವುದು ಅವರಲ್ಲಿರುವ ಸಾಮಾಜಿಕ ಕಳಕಳಿಯನ್ನ ಸ್ಪಷ್ಟಪಡಿಸುತ್ತದೆ. ಗ್ರಾಮೀಣ ಯುವಕರಿಗೆ ಇಷ್ಟು ದೊಡ್ಡ ಸ್ಫೂರ್ತಿಯಾಗಲಿದೆ ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಬಹಳ ಒಳ್ಳೆ ಕಾರ್ಯಕ್ರಮ. ಗೋದಾನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನಗಳಲ್ಲಿ ಒಂದು. ಇದು ನಮ್ಮ ಸಂಸ್ಕೃತಿಯ ಒಂದು ಪ್ರತೀಕ ಅಂತ ನಾನು ಹೇಳ್ಬೇಕಾಗ್ತದೆ. ಹಸುಗಳಿಗೆ ಮಾತಾಡ್ಲಿಕ್ಕಾಗಲ್ಲ, ಜಗಳ ಮಾಡ್ಲಿ ಜಗಳ ಮಾಡುವಂತ ಪ್ರಾಣಿ ಅಲ್ಲ, ಕೇಳುವಂತ ಪ್ರಾಣಿ ಅಲ್ಲ, ಆದ್ರೆ ಕೊಡೋ ಪ್ರಾಣಿ. ಹಾಲು ಕೊಡುತ್ತೆ, ಮೊಸರು ಕೊಡುತ್ತೆ, ತುಪ್ಪ ಕೊಡುತ್ತೆ, ಏನಪ್ಪ ರೈತರಿಗೆ ಸಗಣಿ ಕೊಡುತ್ತೆ, ಗೋಮೂತ್ರ ಕೊಡುತ್ತೆ, ಬರೀ ಕೊಡೋದೆ. ಅಂದ್ರೆ ಶಾಂತಿಯ ಒಂದು ಸಂಕೇತ, ಸೌಮ್ಯದ ಸಂಕೇತ, ತ್ಯಾಗದ ಸಂಕೇತ ಗೋದಾನ. ನಮಗೂ ಕೂಡ ಹಸುಗಳಂದ್ರೆ ಬಹಳಷ್ಟು ಸಣ್ಣ ಹುಡುಗರಿಂದ ನಾವು ನಮ್ಮ ಮನೆಯಲ್ಲೇನೆ ಅವಾಗೇನು ಅದೇ ಸೆಪರೇಟು, ನಮಗೆ ಸೆಪರೇಟ್ ಬೆಡ್ರೂಮು ಏನಿಲ್ಲ. ಇರೋದು ನಮ್ಮ ಸುನಿಲು ಮತ್ತು ನಮ್ಮ ರವಿ, ಇದು ಕಷ್ಟಪಟ್ಟು ದುಡಿಮೆ ಮಾಡಿ ಅದರ ಪ್ರತಿಫಲವನ್ನ ಜೀವನವನ್ನ ನಡೆಸಲಿಕ್ಕೆ ಒಂದು ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಅವ್ರ ಬದುಕಿಗೆ ಗ್ಯಾರಂಟಿ.
ಅವರು ಯಾವ ರೀತಿ ನೋಡ್ಕೋಬೇಕು ಹಸುಗಳನ್ನಂತ?
ಇದು ನಾವು ಆಯ್ಕೆ ಮಾಡಿದಂಥ ಒಂದು ಫಲಾನುಭವಿಗಳಲ್ಲ, ಖುದ್ದಾಗಿ ಅವರೇ ಎಲ್ಲರೂ ನಮ್ಗೆ ಯಾರು ಬೇಕು ಅಂತ ಬಂದಿದ್ದಾರೆ ಎಲ್ಲರೂ ಕೂಡ ಹಸುನ ಕೊಟ್ಟಿದ್ದೀವಿ. ಈ ಗ್ರಾಮದಲ್ಲಿ ಎಪ್ಪತ್ತು ಮನೆ ಇದ್ದಾವೆ, ಅರ್ಧ ಭಾಗದಷ್ಟು ನಾವು ಈ ಈ ಊರಿಗೆ ಹಸುಗಳನ್ನು ಕೊಟ್ಟಿದ್ದೀವಿ. ಮತ್ತು ಇದರಲ್ಲಿ ಎಲ್ಲರೂ ಕೂಡ ಪೋಷಣೆ ಮಾಡ್ತಾರೆ. ಯಾಕಂದರೆ ನಮ್ಮ ಹಳ್ಳಿ ಒಂದು ರೈತಾಪಿ ಕುಟುಂಬ ಇರೋದ್ರಿಂದ ಎಲ್ಲರೂ ಪೋಷಣೆ ಮಾಡ್ತಾರೆ, ಎಲ್ಲರೂ ತನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಹಸು ಅನ್ನೋದು ಮ ಭಾವನೆ ಇದೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಸರಿ, ನಿಮಗೆ ಹ್ಮ್
ಈ ಹಸು ಕಾರ್ಯ ಕೊಡೋ ಕಾರ್ಯಕ್ರಮ ನಮ್ಮದೇ ಆದಂಥ ಒಂದು ಹಳ್ಳಿಯಲ್ಲಿ ಇದು ಬಿಟ್ಟರೆ ಬೇರೆ ಇನ್ನೇನು ಅಂಥ ಕಾರ್ಯಕ್ರಮ ಕೊಡೋಕ್ಕಾಗಲ್ಲ. ಪ್ರತಿ ಕುಟುಂಬಕ್ಕೂ ಇದೊಂದು ಸಹಕಾರ ಆಗುತ್ತೆ ಅನ್ನೋ ಉದ್ದೇಶದಿಂದ.
ಯಾಕಂದ್ರೆ ಟೈಟ್ಲ್ ಕೂಡ ಸೇಮ್ ಅದಕ್ಕೆ?
ಏನಿಲ್ಲ ಸರ್, ಗೋದಾನ ಅನ್ನೋದು ಒಂದು ಸ್ಮಾಲ್ ಟೈಟ್ಲ್ ಅಲ್ಲ, ಬೇರೆ ಏನು ಕೊಡೋಕ್ಕೆ ಆಪ್ಷನ್ ಇಲ್ಲ, ಹಂಗಾಗಿ ಅದೇ ಕೊಟ್ಟಿದ್ದೀವಿ ಅಷ್ಟೇ.
ಬೇರೆ ಆಪ್ಷನ್ ಇಲ್ಲ.
ಸರ್, ನಿಮ್ಮ ಹಳ್ಳಿ.
ಸಂತೋಷಕರವಾದಂಥ ದಿನ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇವತ್ತು ಗೋಧಾನ ಕಾರ್ಯಕ್ರಮ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸುನೀಲು ಮತ್ತು ರವಿಯವರು ಈ ಕಾರ್ಯಕ್ರಮವನ್ನು
ಆಯೋಜನೆ ಮಾಡಿ.
ಆಯೋಜನೆ ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ನನ್ನ ಆತ್ಮೀಯ ಸ್ನೇಹಿತರು ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. ಅವ್ರು ನಿಜವಾಗೂ ಕರ್ಗಪ್ಪ ದಂಪತಿಗೆ ಪುತ್ರರಾಗಿಬ್ಬರು ಜನಿಸಿ ಇನ್ನೂ ಚಿಕ್ಕ ವಯಸ್ಸು, ಅವರು ಚಿಕ್ಕ ವಯಸ್ಸಲ್ಲೇ ಕಷ್ಟ ಸುಖ ಎಲ್ಲ ನೋಡಿದ್ದಾರೆ ಪಾಪ. ಇವತ್ತು ಆ ಭಗವಂತ ಅವ್ರಿಗೆ ಆಶೀರ್ವಾದದಿಂದ ಅವರು ಇವತ್ತು ಉತ್ತಮವಾಗಿ ಇಬ್ಬರು ಒಂದೊಂದು ಡ್ರಿಪ್ ಫ್ಯಾಕ್ಟ್ರಿಗಳನ್ನು ಮಾಡಿಕೊಂಡು ಉತ್ತಮವಾಗಿ ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ನೋಡಿ, ನಾವು ಕಷ್ಟದಿಂದ ಬಂದಿದ್ದೀವಿ, ನಮ್ಮ ಗ್ರಾಮದಾಗೆ ಕಷ್ಟದಾಗಿರ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಆಗಬೇಕು, ಅವರು ನಮ್ಮ ಥರ ಜೀವನದಾಗ ಮುಂದೆ ಬರಬೇಕಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಎಪ್ಪತ್ತು ಗ್ರಾ ಎಪ್ಪತ್ತು ಕುಟುಂಬ ಇರ್ತಕ್ಕಂಥ ಗ್ರಾಮ. ಆ ಈ ಗ್ರಾಮದಾಗ ಯಾರೇ ಬಂದರು ಈಗ ಅಂತೀಗ ಮೂವತ್ತೈದು ಐವತ್ತು ಅಂತ ಅರವತ್ತು ಜನ ಬಂದರು ಕೊಡಬೇಕು ಅಂತಕ್ಕಂಥ ಮನ್ಸು ಇಟ್ಕೊಂಡಿದ್ದಾರೆ.